ಬಾಂಗ್ಲಾದೇಶದ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ನಗರದಲ್ಲಿಂದು ಮಾನವ ಸರಪಳಿ ಮೂಲಕ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಇನ್ನು ಹಿಂದೂ ಹಿತರಕ್ಷಣಾ ಸಮಿತಿ ವತಿಯಿಂದ ನಗರದ ಆನೆಬಾಗಿಲು ಬಳಿಯಿಂದ ಗಾಂಧಿ ವೃತ್ತದವರೆಗೆ ಮೆರವಣಿಗೆ ಮೂಲಕ ಬಂದು ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದು, ಸಂಸದ ಗೋವಿಂದ ಕಾರಜೋಳ ಅವರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಅವರ ಸುರಕ್ಷತೆಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡಲಾಯಿತು. ಅಷ್ಟೇ ಅಲ್ಲದೆ ನೂರಾರು ಸಂಘ ಪರಿವಾರದ ಕಾರ್ಯಕರ್ತರು ಹಾಗೂ ಹಿಂದೂ ಜಾಗರಣಾ ವೇದಿಕೆ ಕಾರ್ಯಕರ್ತರು, ಬಿಜೆಪಿಯ ಮುಖಂಡರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಕೈಯಲ್ಲಿ ಬಾಂಗ್ಲಾದೇಶದ ವಿರುದ್ಧದ ಭಿತ್ತಿಪತ್ರಗಳನ್ನು ಹಿಡಿದು ಕೇಸರಿ ಬಾವುಟಗಳನ್ನು ಪ್ರದರ್ಶಿಸಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಸಂಸದ ಗೋವಿಂದ ಕಾರಜೋಳ, ಮಾಜಿ ಶಾಸಕರಾದ ಜಿಎಸ್ ತಿಪ್ಪಾರೆಡ್ಡಿ, ಬಿಜೆಪಿ ಅಧ್ಯಕ್ಷರಾದ ಎ ಮುರಳಿ, ಹಿಂದೂ ಜಾಗರಣಾ ವೇದಿಕೆ ಕಾರ್ಯಕರ್ತರು, ಬಜರಂಗ ದಳದ ಮುಖಂಡರು ಹಾಗೂ ಹಿಂದೂ ಹಿತರಕ್ಷಣಾ ಸಮಿತಿ ಕಾರ್ಯಕರ್ತರು, ಬಿಜೆಪಿಯ ನೂರಾರು ಕಾರ್ಯಕರ್ತರು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ಕುಡಿಯದ ರಕ್ತ ರಕ್ತವೇ ಅಲ್ಲ, ಮಿಡಿಯದ ಹೃದಯ ಹೃದಯವೇ ಅಲ್ಲ. ದೇಶಕ್ಕಾಗಿ ಬಾಳದ ಬದುಕು, ಧರ್ಮಕ್ಕಾಗಿ ಬಾಳದ ಬದುಕು, ಬದುಕೆ ಅಲ್ಲ ನರಕವದು. ಜೈ ಜೈ ಭಾರತ ಮಾತಾ.
ಲೆಫ್ಟ್ ಹೋಗಿ, ಸತ್ಯನಾರಾಯಣ ಹೋಗಿ, KSRTC ಸತ್ಯನಾರಾಯಣ ಹೋಗಿ, ರೋಡ್ ಬ್ಲಾಕ್ ಆಗಿದೆ. ಲೆಫ್ಟ್ ಹೋಗಿ. ಲೆಫ್ಟ್ ಹೋಗಿ, ಲೆಫ್ಟ್ ಹೋಗಿ. 6744 car left ಹೋಗಿ.
ಏ ಶಿವ ಬಸ್, ಶಿವ ಬಸ್.
ಆತ್ಮೀಯ ಬಾಂಧವರೇ, ಕೆಲವು ಎಲ್ಲಿ ಇವತ್ತಿನ ಬಾಂಗ್ಲಾದೇಶ ಇದೆ, ಆ ಪ್ರದೇಶದಲ್ಲಿ ಅಲ್ಲಿ ನಮ್ಮ ಬಹುಸಂಖ್ಯಾತ ಹಿಂದೂಗಳು ಅಂತ ಹೇಳಿದಾಗ ದೇಶ ವಿಭಜನೆ ಆಗುತ್ತೆ.
ಸಂತಣ್ಣ, ಶಿವ ಬಸ್ ತೆಗೆಯಲ್ಲಿ.
ಆದ್ರೆ ಅಲ್ಲಿಂದ ನಿರಂತರವಾಗಿ ಹಿಂದೂಗಳ ಮೇಲೆ ಅತ್ಯಾಚಾರ, ಅವರ ಮೇಲೆ ಕೊಲೆ, ಈ ತರ ನಿರಂತರ ನಡ್ಕೊಂಡು ಬಂತು. ಆದ್ರೆ ಕಳೆದ ಕೆಲವು ದಿನಗಳ ಹಿಂದೆ ಅಲ್ಲಿಯ ಒಂದು ಮೀಸಲಾತಿಯ ವಿಚಾರವಾಗಿ ನಡೆದ ಎಲ್ಲೆಲ್ಲಿ ಹಿಂದೂಗಳ.